ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ Mukundan Guruji, YouTube channel Life 360. ಈ ಯೂಟ್ಯೂಬ್ ಚಾನಲ್ಲಿನ ಉದ್ದೇಶ ಸುಖಪ್ರಾಪ್ತಿ, ದುಃಖ ನಿವೃತ್ತಿ. ಈ ಒಂದು ನಿಟ್ಟಿನಲ್ಲಿ ಇವತ್ತು ಬಹಳ ವಿಶೇಷವಾದ ವ್ಯಕ್ತಿ, ಲೋಕಮಾನ್ಯತೆಯನ್ನು ಪಡೆದಂಥ ವ್ಯಕ್ತಿ, ಇಡೀ ಪ್ರಪಂಚವನ್ನೇ ಬಡಿದು ಎಬ್ಬಿಸಿದಂಥ ವ್ಯಕ್ತಿ, ತನ್ನ ಧ್ಯೇಯ ವಾಕ್ಯಗಳಿಂದಲೇ ಮನುಷ್ಯನ ಅಂತರ್ಶಕ್ತಿಯನ್ನು ಜಾಗೃತಗೊಳಿಸಿದಂಥ ವ್ಯಕ್ತಿ, ಶ್ರೇಷ್ಠ ಮಟ್ಟದ ಸಂತ ಶ್ರೀ ರಾಮಕೃಷ್ಣ ಪರಮಹಂಸರ ಶಿಷ್ಯರಾದ ಸ್ವಾಮಿ ವಿವೇಕಾನಂದರ ಒಂದಷ್ಟು ವಿಚಾರಗಳು, ಅವರು ಬರೆದಿರೋ ಅಂಥ ಧ್ಯೇಯ ವಾಕ್ಯಗಳು. ಒಮ್ಮೆ ಒಬ್ಬ ಮನುಷ್ಯ ಬಹಳ ಹತಾಶೆಯಾಗಿ, ಜೀವನವೇ ಜಿಗುಪ್ಸೆಯಾಗಿ ಪ್ರಾಣ ಕಳ್ಕೊಂಬಿಡೋಣ, ಇನ್ಯಾಕೆ ಬದುಕಿರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗಿ ಕೂತ್ಕೋತಾರೆ. ರೈಲು ಬರೋ ಸಂದರ್ಭವನ್ನು ನೋಡಿ ರೈಲ್ವೆ ಹಳಿಗೆ ತಲೆ ಕೊಟ್ಟು ಪ್ರಾಣ ಕಳ್ಕೊಂಬಿಡೋಣ, ಜೀವನದಲ್ಲಿ ಬಹಳ ನೊಂದಿದ್ದೀನಿ, ಬೆಂದಿದ್ದೀನಿ, ಸಂಪೂರ್ಣವಾದ ನಿರುತ್ಸಾಹ. ಆ ರೀತಿ ರೈಲ್ವೆ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಕುಳಿತಿದ್ದಾಗ ಅವ್ರಿಗೆ ಪಕ್ಕದಲ್ಲಿ ಯಾವುದೋ ಒಂದು ಸಣ್ಣ ಹಾಳೆ ಸಿಗತ್ತೆ. ಅದನ್ನು ತೆಗೆದು ನೋಡಿದಾಗ ಅಲ್ಲಿ ಒಂದೆರಡು ಮೂರು ಸ್ವಾಮಿ ವಿವೇಕಾನಂದರ ಧ್ಯೇಯ ವಾಕ್ಯ ಇರುತ್ತಂತೆ. ಯಾವುದೋ ಎಕ್ಸಸೈಸ್ ಪುಸ್ತಕ ಯಾರೋ ಬರೆದು ಹಳೇದು ಬಿದ್ದಿರೋ ಅಂಥದ್ದು, ಯಾರೋ ಏನೋ ತಿಂದು ಬಿಸಾಕಿದ್ದಾರೆ ಆ ಪೇಪರಲ್ಲಿ. ಅದನ್ನು ಮೂರು ಧ್ಯೇಯ ವಾಕ್ಯವನ್ನು ಓದಿದಾಗ ಅವ್ರಿಗೆ ಮತ್ತೆ ಉತ್ಸಾಹ ಜಾಗೃತವಾಗತ್ತೆ. ನಾ ಬದುಕಲೇಬೇಕು, ಜೀವನದಲ್ಲಿ ಏನಾದ್ರು ಮಾಡಲೇಬೇಕು, ಸಾಧಿಸಲೇಬೇಕು, ನನ್ನಲ್ಲಿ ಶಕ್ತಿ ಸಾಮರ್ಥ್ಯ ಇದೆ ಅನ್ನೋದು ಅವರ ಅರಿವಿಗೆ ಬಂದು ಅವರು ಪ್ರಾಣ ಕಳ್ಕೊಳ್ಳದೆ ಅಲ್ಲಿಂದ ಎದ್ದು ಬರ್ತಾರೆ. ಅವರೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಣ್ಣಾ ಹಜಾರೆ. ಅಂದರೆ ಕೇವಲ ಕೆಲವು ವಾಕ್ಯಗಳಲ್ಲಿ ಮನುಷ್ಯನನ್ನು ಜಾಗೃತಗೊಳಿಸೋ ಶಕ್ತಿ ಸ್ವಾಮಿ ವಿವೇಕಾನಂದರಿಗೆ ಇತ್ತು. ಅವರ ಧ್ಯೇಯ ವಾಕ್ಯವನ್ನು ನಾವು ಪದೇ ಪದೇ ಮೆಲುಕಾಕಿದಾಗ ಮನುಷ್ಯನಿಗೆ ಒಂದು ಆತ್ಮವಿಶ್ವಾಸ ಜಾಗೃತವಾಗತ್ತೆ. ಬಹಳ ವಿಶೇಷವಾದ ನಾವು ತಿಳ್ಕೊಳ್ಳೇಬೇಕಾದಂಥ ಆಧ್ಯಾತ್ಮಿಕ ಜ್ಞಾನ ಲಭಿಸತ್ತೆ ನಮಗೆ. ನರೇಂದ್ರನಾಗಿ ಇದ್ದವನು ಸ್ವಾಮಿ ವಿವೇಕಾನಂದರವರಾಗಿದ್ದೇ ಅವರ ಈ ಒಂದು ವಿಚಾರಧಾರೆಗಳ ಮೂಲಕ.
ಸಾಮಾನ್ಯವಾದ ಮನುಷ್ಯನನ್ನು ಅಸಾಮಾನ್ಯನಾಗಿ ಮಾಡುವ ಶಕ್ತಿ ಇದೆ ಸ್ವಾಮಿ ವಿವೇಕಾನಂದ ಅವರ ನುಡಿಗಳಲ್ಲಿ. ಜೀವನದ ಕಷ್ಟಗಳು, ನಷ್ಟಗಳು, ನೂರೆಂಟು ಸಮಸ್ಯೆಗಳಿಗೆ ಸುಲಭವಾದ ಪರಿಹಾರ ಮಾರ್ಗವನ್ನು ಅವರ ಒಂದು ಧ್ಯೇಯ ವಾಕ್ಯಗಳಲ್ಲಿ ನಾವು ಕಂಡಿಡ್ಕೊಳ್ಳೋಕ್ಕೆ ಸಾಧ್ಯವಾಗತ್ತೆ. ನಮ್ಗೆ ಹಲವಾರು ಸಮಸ್ಯೆಗಳು ಬರ್ತಾ ಇರುತ್ತೆ. ಅವರ ಧ್ಯೇಯ ವಾಕ್ಯಗಳನ್ನು ಓದಿದಾಗ ನಾವು ಆ ಸಮಸ್ಯೆ ದೊಡ್ಡದಲ್ಲ, ನಾವು ದೊಡ್ಡವರು, ಆ ಸಮಸ್ಯೆ ಬಹಳ ಚಿಕ್ಕದು, ನಾವು ಪರಿಹಾರ ಸುಲಭವಾಗಿ ಮಾಡ್ಕೋಬೋದು, ನಮಗೆ ಒಂದು ಅದ್ಭುತವಾದ ಶಕ್ತಿ ಇದೆ ಅನ್ನೋ ಮನವರಿಕೆ ನಮಗಾಗತ್ತೆ. ಹಾಗಾಗಿ ಇವತ್ತು ಒಂದಷ್ಟು ಸ್ವಾಮಿ ವಿವೇಕಾನಂದರ ಧ್ಯೇಯ ವಾಕ್ಯಗಳನ್ನು ಗಮನಿಸೋಣ. ಮೊದಲನೆಯದು, ಸ್ವಾಮಿ ವಿವೇಕಾನಂದ ಅವರು ಈ ಒಂದು ವಿಶ್ವದ ಬಗ್ಗೆ ಹೇಳೋವಂಥದ್ದು. The world is like a gymnasium where we have come to make our self strong ಅಂತ. ಅಂದರೆ ಈ ಜಗತ್ತು ಒಂದು ವ್ಯಾಯಾಮ ಶಾಲೆ. ನಾವು ಯಾಕೆ ಈ ಜಗತ್ತಿಗೆ ಬಂದಿದ್ದೀವಿ ಅಂದರೆ ನಮ್ಮನ್ನು ನಾವು ಶಕ್ತಿಯುತವಾಗಿಸ್ಕೊಳ್ಳೋದಕ್ಕೆ ಅಂತ. ಅಂದರೆ ನಾವಿಲ್ಲಿ ಬಂದು ಹುಟ್ಟಿರೋ ಅಂಥದ್ದು ನಾವು ಶಕ್ತಿಯುತವಾಗಿ ಬದುಕಕ್ಕೆ. ನೋಡಿ, ಜಿಮ್ನಾಷಿಯಂ ಅಂದರೆ ವ್ಯಾಯಾಮ ಮಾಡೋ ಅಂಥ ಒಂದು ಸ್ಥಳ. ಅಲ್ಲಿ ಹಲವಾರು ರೀತಿಯ ಕಬ್ಬಿಣದ ಒಂದು ಉಪಕರಣಗಳಿರುತ್ತೆ. ಅದನ್ನು ಪ್ರತಿ ದಿವಸ ಹೋಗಿ ವ್ಯಾಯಾಮ ಮಾಡುವ ಮೂಲಕ ನಮ್ಮ ಶಕ್ತಿ ಸದೃಢವಾಗತ್ತೆ, ನಮ್ಮ ದೈಹಿಕವಾದ ಶರೀರ ಅತ್ಯಂತ ಶಕ್ತಿಯುತವಾಗತ್ತೆ. ಅದೇ ರೀತಿ ಇಡೀ ಪ್ರಪಂಚವೇ ಒಂದು ವ್ಯಾಯಾಮ ಶಾಲೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಮ್ಮನ್ನು ನಾವು ಗಟ್ಟಿಗೊಳಿಸ್ಕೊಳ್ಳೋದು ಅಂದರೆ ಯಾವ ರೀತಿ, ಶರೀರಕ್ಕೆ ಶಕ್ತಿ ಮಾಡೋ ಅಂಥದ್ದಲ್ಲ, ಜ್ಞಾನವನ್ನು ಅಭಿವೃದ್ಧಿ ಮಾಡ್ಕೊಳ್ಳೋ ಮೂಲಕ, ಪ್ರತಿನಿತ್ಯ ಒಳ್ಳೆ ಒಳ್ಳೆ ಪುಸ್ತಕಗಳನ್ನ ಓದುವ ಮೂಲಕ, ಜ್ಞಾನಾರ್ಜನೆ ಮಾಡಿಕೊಳ್ಳುವ ಮೂಲಕ ಈ ಜಗತ್ತಿನ ವ್ಯಾಯಾಮ ಶಾಲೆಯಲ್ಲಿ ನಾವು ಬಲಿಷ್ಠರಾಗಬೇಕು ಅನ್ನೋದನ್ನು ಇದ್ರ ಮೂಲಕ ಹೇಳ್ತಾ ಇದ್ದಾರೆ. ಎರಡನೇ ವಾಕ್ಯ ನೋಡೋಣ. You cannot believe in God until you believe in yourself. ನೋಡಿ ಎಂಥ ಅದ್ಭುತ. ಅಂದರೆ ನಿನ್ನನ್ನು ನೀನು ನಂಬುವ ತನಕ ನೀನು ದೇವರನ್ನು ನಂಬಲಿಕ್ಕೆ ಸಾಧ್ಯವಿಲ್ಲ ಅಂತ. ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂದರೆ, ನೋಡಿ, ನಾವೆಲ್ಲ ಆ ಭಗವಂತನಿಂದ ಬಂದವರು. We are God's creation. ನಮ್ಮನ್ನು ಸೃಷ್ಟಿ ಮಾಡಿರೋ ಅಂಥದ್ದು ಆ ಭಗವಂತ. ಆ ಭಗವಂತ ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆ ಅಂದರೆ ಆ ಭಗವಂತನಿಗೆ ನಮ್ಮ ಮೇಲೆ ನಂಬಿಕೆ ಇದೆ. ನಮ್ಮ ಮೇಲೆ ನಮಗೇ ನಂಬಿಕೆ ಇಲ್ಲ ಅಂದರೆ ಆ ಭಗವಂತನ ಸೃಷ್ಟಿ ನಾವು, ಆ ಭಗವಂತನ ಮೇಲೆ ನಮಗೆ ನಂಬಿಕೆ ಇಲ್ಲ ಅಂತಾಯಿತು. ಹಾಗಾಗಿ ಮೊದಲು ನಾವು ನಂಬಬೇಕಾದ್ದು ನಮ್ಮನ್ನು, ನಮ್ಮ ಶಕ್ತಿ ಸಾಮರ್ಥ್ಯವನ್ನು. ಈ ಮನುಷ್ಯ ಜನ್ಮ ಅತ್ಯಂತ ದೊಡ್ಡದು, ಅತ್ಯಂತ ವಿರಳ, ಅತ್ಯಂತ ದುರ್ಲಭ ಅಂತ ಮನುಷ್ಯ ಜನ್ಮ ಭಗವಂತ ನಮಗೆ ಕರುಣಿಸಿದ್ದಾನೆ. ಹಾಗಾಗಿ ಮೊದಲು ನಿಮ್ಮನ್ನು ನೀವು ನಂಬಿ, ನಿಮ್ಮನ್ನು ನೀವು ನಂಬಿದ್ರೆ ಆ ಭಗವಂತನ ನಂಬಿದಂತೆ ಅಂತ ಹೇಳ್ತಾ ಇದ್ದಾರೆ.
ಮೂರನೇದು ನೋಡೋಣ. The more you sweat in practice, the less you bleed in battle ಅಂತ. ಅಂದರೆ ಮನುಷ್ಯ ಯಾವುದೇ ಸಾಧನೆ ಮಾಡಬೇಕಾದ್ರೆ ನಿರಂತರವಾದ ಪ್ರತಿನಿತ್ಯದ ಅಭ್ಯಾಸ ಬಹಳ ಮುಖ್ಯ. ನಾವು ಯಾವ ರೀತಿ ಯಾವುದನ್ನೇ ಅಭ್ಯಾಸ ಮಾಡ್ತೀವಿ ಅನ್ನೋದ್ರ ಮೇಲೆ ಯಾವುದೇ ಕ್ಷೇತ್ರದಲ್ಲಾಗಿರ್ಬೋದು ನಾವು ಯಾವ ರೀತಿ ಸಾಧನೆ ಮಾಡ್ತೀವಿ ಅನ್ನೋದು ಅವಲಂಬಿತವಾಗಿರುತ್ತೆ. ನೋಡಿ, the more you sweat in practice, ಅಂದರೆ ನೀನು ಅಭ್ಯಾಸ ಮಾಡಬೇಕಾದ್ರೆ ಎಷ್ಟು ಬೆವರು ಸುರಿಸ್ತೀಯೋ, the less you bleed in battle, ಯುದ್ಧದಲ್ಲಿ ನಿನ್ನಿಂದ ಯಾವುದೇ ರೀತಿಯ ರಕ್ತ ಸುರಿಯೋಕ್ಕೆ ಸಾಧ್ಯತೆ ಇರಲ್ಲ ಅಥವಾ ಅತ್ಯಂತ ಕಮ್ಮಿ ರಕ್ತ ಸುರಿಸ್ತೀಯ ಅಂತ. ಇಲ್ಲಿ ರಕ್ತ ಅಂದರೆ ಶ್ರಮದಾಯಕ ಜಾಸ್ತಿ ಆಗಲ್ಲ ಅಂತ. ಯುದ್ಧವನ್ನು ಉದಾಹರಣೆಯಾಗಿ ಹೇಳ್ತಾ ಇದ್ದಾರೆ. ಯಾವುದೇ ಒಬ್ಬ ಸೈನಿಕ ಪ್ರತಿನಿತ್ಯ ಅವನು ಚೆನ್ನಾಗಿ ಅಭ್ಯಾಸ ಮಾಡಿ ತಯಾರಿ ಮಾಡಿಕೊಂಡು ಶರೀರವನ್ನು ಅವನು ಯಾವ ರೀತಿ ಯುದ್ಧ ಮಾಡಬೇಕೋ ಆ ಕಲೆಯನ್ನು ಚೆನ್ನಾಗಿ ಅಭ್ಯಾಸ ಮಾಡಿದರೆ ಯುದ್ಧ ಬಹಳ ಸುಲಭವಾಗತ್ತೆ. ಈ ಪ್ರತಿಯೊಂದಕ್ಕೂ ಅವಲಂಬಿಸತ್ತೆ. ಯಾವುದೋ ಒಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಪರೀಕ್ಷೆಗೆ ಹೋಗಬೇಕು ಅಂದರೆ ಕಡೆ ಸಮಯದಲ್ಲಿ ತಾಲೀಮ್ ಮಾಡಿದ್ರೆ ಉಪಯೋಗವಾಗಲ್ಲ. ವರ್ಷ ಇಡೀ ಕೂತ್ಕೊಂಡು ಪ್ರತಿನಿತ್ಯ ಒಂದಷ್ಟು ಗಂಟೆಗಳ ಕಾಲ ಪ್ರಾಕ್ಟೀಸ್ ಅಭ್ಯಾಸ ಮಾಡಿದ್ರೆ ಪರೀಕ್ಷೆ ಅನ್ನೋದು ಸುಲಭವಾಗತ್ತೆ. ಯಾವುದೇ ಸ್ಪೋರ್ಟ್ಸನ್ನು ತಗೊಳ್ಳಿ, ವರ್ಷ ಇಡೀ ಅಭ್ಯಾಸ ಮಾಡಿದ್ರೆ ಅದರ ಒಂದು ಸ್ಪರ್ಧೆ ಯಾವತ್ತಿರುತ್ತೋ ಅವತ್ತು ಸ್ಪರ್ಧೆ ಸುಲಭವಾಗಿ ಆಗತ್ತೆ. ಯಾವುದೇ ಒಂದು ವ್ಯವಹಾರ ಬಿಸ್ನೆಸ್ ಇರ್ಬೋದು, ಯಾವುದೇ ಆದರೂ ಅಷ್ಟೇ ನಾವು ಅಭ್ಯಾಸದಲ್ಲಿ ಪ್ರತಿನಿತ್ಯ ನಿರಂತರವಾಗಿ ತೊಡಗಬೇಕು. ಉತ್ತಮವಾದ ಆರೋಗ್ಯ ಬೇಕು ಅಂದರೂ ಪ್ರತಿನಿತ್ಯದ ಅಭ್ಯಾಸವನ್ನು ನಾವು ಮಾಡಿದಾಗ ನಮಗೆ ಕಾಯಿಲೆಗಳು ರೋಗಗಳು ಬರಲ್ಲ. ಹಾಗಾಗಿ ಪ್ರತಿನಿತ್ಯದ ಅಭ್ಯಾಸದ ಬಗ್ಗೆ ಹೇಳ್ತಾ ಇದ್ದಾರೆ. Practice makes man perfect, that practice has to be perfect ಅಂತ ಮತ್ತೊಂದು ಮಾತಿದೆ. ಅಂದರೆ ಮನುಷ್ಯ ಪ್ರತಿನಿತ್ಯ ಯಾವುದೇ ಆಗಲಿ ಅಭ್ಯಾಸ ಮಾಡ್ತಾ ಹೋದರೆ ಅದರಲ್ಲಿ ನಿಪುಣತೆಯನ್ನು ಗಳಿಸೋಕ್ಕೆ ಸಾಧ್ಯ. ಆದರೆ ನಾವು ಮಾಡೋ ಅಭ್ಯಾಸ ಯಾವ ರೀತಿ ಇರಬೇಕು? ಪರ್ಫೆಕ್ಟಾಗಿರಬೇಕು, ಸರಿಯಾದ ರೀತಿ ಅಭ್ಯಾಸ ಮಾಡಬೇಕು. ಅಭ್ಯಾಸ ಮಾಡಬೇಕಾದ್ರೆ ತಪ್ಪು ತಪ್ಪು ಅಭ್ಯಾಸ ಮಾಡಿದ್ರೆ ಬೇಕಾದಂಥ ಫಲಿತಾಂಶ ನಮಗೆ ಸಿಗಲ್ಲ ಅಂತ. ಹಾಗಾಗಿ ಪ್ರತಿನಿತ್ಯದ ಅಭ್ಯಾಸವನ್ನು ಸರಿಯಾಗಿ ಮಾಡುವುದರ ಕಡೆ ನಾವು ಗಮನವನ್ನು ಕೊಡಬೇಕಾಗತ್ತೆ. ನಾಲ್ಕನೇದು ನೋಡೋಣ. In a day when you don't come across any problem, you can be sure that you are travelling in a wrong path ಅಂತ. ನೋಡಿ ಎಷ್ಟು ಅದ್ಭುತವಾಗಿದೆ. ನಾವು ಯಾವುದಾದ್ರೂ ಸಮಸ್ಯೆ ಬಂದರೆ ಎದುರ್ಕೋತೀವಿ. ಈ ಸ್ವಾಮಿ ವಿವೇಕಾನಂದರು ಏನು ಹೇಳ್ತಾ ಇದ್ದಾರೆ ಅಂದರೆ, ಸಮಸ್ಯೆ ಬರದೇ ಇದ್ದರೆ ನೀವು ಎದುರ್ಕೋಬೇಕಾಗತ್ತೆ.
ಯಾಕೆ ಅಂದರೆ ಯಾವತ್ತಾರು ಒಂದು ದಿವಸ ನಿಮಗೆ ಯಾವುದೇ ಸಮಸ್ಯೆ ಬರಲಿಲ್ಲ ಅಂದರೆ ನೀವು ಸರಿಯಾದ ದಾರಿಯಲ್ಲಿ ಚಲಿಸ್ತಾ ಇಲ್ಲ ಅಂತ ಅರ್ಥ ಅಂತಾರೆ. ಯಾರಿಗೆ ಸಮಸ್ಯೆ ಬರುತ್ತೆ, ಯಾರಿಗೆ ಸಂಕಷ್ಟಗಳು ಬರುತ್ತೆ? ಯಾರೋ ಏನೋ ಒಂದು ಹೊಸಾದು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಯಾವುದೋ ಹೊಸ ಪ್ರಯತ್ನ ಮಾಡ್ತಾರೋ ಅವ್ರಿಗೆ, ಯಾವಾಗಲೂ ಯಾವುದೋ ಒಂದು ಚಟುವಟಿಕೆಗಳಲ್ಲಿ ಕಾರ್ಯಪ್ರವೃತ್ತರಾಗಿರ್ತಾರೋ ಅವ್ರಿಗೆ ಸಮಸ್ಯೆಗಳು ಬರುತ್ತೆ. ಯಾರೋ ಸುಮ್ಮನೆ ಕೂತಿರ್ತಾರೆ ಅಂದರೆ ಯಾವುದೇ ಸಮಸ್ಯೆಗಳು ಬರಲ್ಲ. ಹಾಗಾಗಿ ಪ್ರತಿನಿತ್ಯ ನಾವು ಹಲವಾರು ಸಮಸ್ಯೆಗಳು ನಮಗೆ ಬರ್ತಾ ಹೋಗಬೇಕು. ಆ ಸಮಸ್ಯೆಗಳು ನಮ್ಮನ್ನು ಶಕ್ತಿಯುತವಾಗಿ ಮಾಡುತ್ತೆ. ಆ ಸಮಸ್ಯೆಗಳು ನಮ್ಮಲ್ಲಿರೋ ಒಂದು ಅಂತರ್ಶಕ್ತಿಯನ್ನು ಹೊರಹಚ್ಚಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡುತ್ತೆ. ಹಾಗಾಗಿ ನಮಗೆ ಸಮಸ್ಯೆಗಳು ಬಂದಾಗ ನಾವು ಸಂತೋಷ ಪಡಬೇಕು. ಕಾರಣ ನೀವೇ ಗಮನಿಸಿ, ನಿಮಗೆ ಭಾಳಷ್ಟು ಸಮಸ್ಯೆಗಳು ಇಲ್ಲಿ ತನಕ ಬಂದಿರತ್ತೆ. ಆ ಸಮಸ್ಯೆಗಳು ಬಂದಿರತ್ತಲ್ಲ, ಆ ಸಮಸ್ಯೆಗಳನ್ನ ಗೆದ್ದು ಬಂದಿರ್ತೀರ ನೀವು. ಆ ಸಮಸ್ಯೆಗಳನ್ನು ಗೆಲ್ಲೋ ನಿಟ್ಟಿನಲ್ಲಿ ನಾವೇನೋ ಕಲ್ತಿರ್ತೀವಿ, ಏನೋ ತಿಳ್ಕೊಂಡಿರ್ತೀವಿ, ಯಾವುದೋ ಒಂದು ಹೊಸ ಅನುಭವ ಆಗಿರುತ್ತೆ, ನಮ್ಮ ಜ್ಞಾನ ಹೆಚ್ಚಾಗಿರುತ್ತೆ. ಹಾಗಾಗಿ ಸಮಸ್ಯೆಗಳು ನಮಗೆ ಬರ್ತಾ ಹೋಗಬೇಕು. ನಾವು ಸಮಸ್ಯೆಗಳನ್ನು ಧೈರ್ಯವಾಗಿ ಎದುರಿಸ್ಬೇಕು ಅನ್ನೋದು ಇದರ ಒಂದು ಅರ್ಥ. ಮುಂದಿನದು ನೋಡೋಣ, ಐದನೇದು, both attachment and detachment perfectly developed make a man great and happy. ನೋಡಿ, ಸುಖಪ್ರಾಪ್ತಿ ದುಃಖ ನಿವೃತ್ತಿಗೆ ಅತ್ಯಂತ ಉಪಯುಕ್ತವಾದ ವಾಕ್ಯವಿದು. Both attachment and detachment perfectly developed make a man great and happy. ಅಂದರೆ ಮನುಷ್ಯನಿಗೆ ಜೀವನದಲ್ಲಿ ಸಾಕಷ್ಟು ಅಂಟ್ಕೊಂಡ್ಬಿಟ್ಟಿರ್ತೀವಿ. ಒಂದು ಪ್ರೀತಿ ಅನ್ನೋದಿರುತ್ತೆ, ಇನ್ನೊಂದು ಮೋಹ ಅನ್ನೋದಿರುತ್ತೆ. ಇದೆರಡರ ಬಗ್ಗೆ ಅವರು ಹೇಳ್ತಾ ಇದ್ದಾರೆ. ನಮಗೆ ಯಾವುದೇ ವಿಚಾರದ ಬಗ್ಗೆ ಆಗಿರಬಹುದು, ನಮಗೆ ಹೆಚ್ಚು ಪ್ರೀತಿ ಇರಬೇಕು. ನಮ್ಮ ಕೆಲಸ ಆಗಿರ್ಬೋದು, ಅಥವಾ ನಮ್ಮ ಸಂಬಂಧಗಳಲ್ಲಾಗಿರ್ಬೋದು, ಸ್ನೇಹದಲ್ಲಾಗಿರ್ಬೋದು, ನಮ್ಮ ಮೇಲೆ ನಾವು ಆಗಿರ್ಬೋದು, ಅತ್ಯಂತ ಪ್ರೀತಿ ಇರಬೇಕು. ಮೋಹ ಅಂದರೆ ಅದನ್ನು ಅಟ್ಯಾಚ್ಮೆಂಟ್ ಅಂತ ಕರಿತೀವಿ. ಯಾವಾಗ ಮೋಹಕ್ಕೆ ಒಳಗಾಗ್ತೀವೋ ಅಲ್ಲಿ ಮನುಷ್ಯ ಸಮಸ್ಯೆಗೆ ಒಳಗಾಗ್ತಾನೆ. ಹಾಗಾಗಿ ಪ್ರೀತಿ ಮತ್ತು ಮೋಹ ಎರಡೂ ಒಂದು ಬ್ಯಾಲೆನ್ಸ್ ಸ್ಟೇಟಲ್ಲಿರಬೇಕು. ಪ್ರೀತಿನೂ ಅತಿ ಹೆಚ್ಚಾದರೆ ಸಮಸ್ಯೆ ಆಗತ್ತೆ, ಮೋಹನೂ ಅತಿ ಹೆಚ್ಚಾದರೆ ಸಮಸ್ಯೆ ಆಗತ್ತೆ, ಅಥವಾ ನಾವು ಯಾವುದ್ರ ಜೊತೆ ಸರಿಯಾಗಿ ಗುರುತಿಸ್ಕೊಳ್ದೆ ಹೋದರೂ ಸಮಸ್ಯೆ ಆಗತ್ತೆ. ಮನುಷ್ಯ ಭಾವನಾತ್ಮಕವಾದ ಜೀವಿ. ನಾನು ಸಂಪೂರ್ಣ ಡಿಟ್ಯಾಚ್ಮೆಂಟ್ ಹೊಂದಿರ್ತೀನಿ. ಡಿಟ್ಯಾಚ್ಮೆಂಟ್ ಅಂದರೆ ವೈರಾಗ್ಯ ಅಂತ. ಎಲ್ಲದರಿಂದ ವೈರಾಗ್ಯವಾಗಿ ಮುಕ್ತವಾಗಿರ್ತೀನಿ ಅಂದರೆ ಅದು ಮನುಷ್ಯತ್ವದ ಲಕ್ಷಣ ಅಲ್ಲ. ಯಾರಿಗೋ ಏನೋ ನೋವಾದಾಗ ನಮಗೆ ನೋವಾಗಬೇಕು, ದುಃಖ ಆಗಬೇಕು. ಯಾರಿಗೋ ಏನೋ ಸಮಸ್ಯೆ ಆದಾಗ ನಮಗೂ ಮನಸ್ಸಿನಲ್ಲಿ ಸ್ವಲ್ಪ ಗೊಂದಲವಾಗಬೇಕು, ಅವ್ರ ಕಡೆಯ ಒಂದು ಕರುಣೆ ಬರಬೇಕು, ಅವ್ರ ನೋವು ನನ್ನ ನೋವು ಅಂತ ಅನ್ನಿಸ್ಬೇಕು. ಆದರೆ ಅದಕ್ಕೆಲ್ಲ ಸಂಪೂರ್ಣವಾಗಿ ನಾವು ಅಂಟ್ಕೋಬಾರ್ದು. ಇದನ್ನೇ ಅಟ್ಯಾಚ್ಮೆಂಟ್ ವಿತ್ ಡಿಟ್ಯಾಚ್ಮೆಂಟ್ ಅಂತ ಹೇಳೋ ಅಂಥದ್ದು. ಇದನ್ನು ಬ್ಯಾಲೆನ್ಸ್ಡಾಗಿ ನಾವು ಬೆಳೆಸ್ಕೋಬೇಕು.
ಆರನೇದು ನೋಡೋಣ. Don't fear of walking alone, be brave. ಅಂದರೆ ನಮ್ಮ ಜೀವನದಲ್ಲಿ ಯಾವುದೂ ನಿರಂತರವಲ್ಲ, ಯಾರೂ ನಿರಂತರವಲ್ಲ. ಎಷ್ಟೇ ಜನ ನಮ್ಮ ಜೀವನದಲ್ಲಿ ಇರಬಹುದು, ಯಾವಾಗಲೂ ಒಂದು ಸಮಯ ಬಂದಾಗ ಅವ್ರನ್ನ ನಮ್ಮನ್ನ ಬಿಟ್ಟು ಹೋಗ್ತಾರೆ. ಕೆಲವರು ಶರೀರನೇ ಬಿಟ್ಟು ಹೋಗ್ತಾರೆ, ಅಥವಾ ಕೆಲವರು ನಮ್ಮನ್ನು ಬಿಟ್ಟು ದೂರವಾಗ್ತಾರೆ. ಹಾಗಾಗಿ ನಾವು ಯಾರಿನ ಮೇಲೂ ಅವಲಂಬಿಸದೆ ಒಂಟಿಯಾಗಿ ಬದುಕುವ ಒಂದು ಮನಸ್ಥಿತಿಯನ್ನು, ಶಕ್ತಿಯನ್ನು ನಾವು ಬೆಳೆಸ್ಕೋಬೇಕು. ಹಾಗಾಗಿ ನಾವೊಬ್ಬನೇ ಆಗೋಗ್ತೀನಿ, ನಾವೊಬ್ಬಳೇ ಆಗೋಗ್ತೀನಿ, ಯಾವ ರೀತಿ ಬದುಕೋದು, ನನ್ನ ಗತಿ ಏನು ಅನ್ನುವ ಗೊಂದಲ ಆಗಲಿ ಅಳುಕಾಗಲಿ ಮನಸ್ಸಿನಲ್ಲಿ ಇರಬಾರ್ದು. ಅದಕ್ಕೆ do not fear of walking alone, be brave. ನಾ ಜೀವನದಲ್ಲಿ ಒಬ್ಬನೇ, ನಾ ಜೀವನದಲ್ಲಿ ಒಬ್ಬಳೇ ಅನ್ನುವ ಭಯ ಬೇಡ. ಯಾರಿಗೆ ಯಾರೂ ಇರಲ್ವೋ ಅವ್ರಿಗೆ ಭಗವಂತ ಇರ್ತಾನೆ. ನಮ್ಮೊಳಗಿನ ಶಕ್ತಿಯೇ ನಮಗೆ ಸಹಕಾರ ಕೊಡುತ್ತೆ. Be brave. ಹಾಗಾಗಿ ಧೈರ್ಯವಾಗಿರಿ, ಆತ್ಮವಿಶ್ವಾಸದಿಂದ ಇರಿ ಅಂತ ಹೇಳ್ತಾ ಇದ್ದಾರೆ. ಕಡೆಯದು ಏಳನೇದು ನೋಡೋಣ. ಇಷ್ಟೊತ್ತು ನಾ ಹೇಳಿದಂಥ ಎಲ್ಲ ಧ್ಯೇಯ ವಾಕ್ಯಗಳು ನಮಗೆ ಉಪಯೋಗವಾಗಬೇಕಾದ್ರೆ ಏನು ಮಾಡಬೇಕು ಅದನ್ನು ಹೇಳ್ತಾ ಇದ್ದಾರೆ. One ounce of practice is worth a 1,000 pounds of theory ಅಂತ. ಅಂದ್ರೇನಪ್ಪ ಅಂದರೆ, ಎಷ್ಟೆಲ್ಲ ನಾವು ತಿಳ್ಕೊಂಡಿರಬಹುದು, ಯಾವುದನ್ನು ಆಚರಣೆಗೆ ತರಲಿಲ್ಲ ಅಂದರೆ ನಮ್ಗೆ ಯಾವುದು ಉಪಯೋಗವಾಗುವುದಿಲ್ಲ. ಹಾಗಾಗಿ ತುಂಬ ತಿಳ್ಕೊಂಡ್ರೆ ಉಪಯೋಗವಾಗಲ್ಲ, ಸ್ವಲ್ಪ ಆಚರಣೆಗೆ ತಂದರೆ ಅದು ತುಂಬ ತಿಳ್ಕೊಳ್ಳೋದಕ್ಕಿಂತ ಉಪಯೋಗವಾಗತ್ತೆ. ಹಾಗಾಗಿ ನಾವೆಲ್ಲ ತಿಳ್ಕೊಂಡು ಅಳವಡಿಸೋದೇ ಇಲ್ಲ ಅಂದರೆ ಉಪಯೋಗವಾಗಲ್ಲ. ಹಾಗಾಗಿ ನಾವೇನೇನು ತಿಳ್ಕೋತಾ ಇದ್ದೀವೋ ಅದರಲ್ಲಿ ಎಷ್ಟು ಸಾಧ್ಯನೋ ಅಷ್ಟನ್ನಾರು ನಾವು ಜೀವನದಲ್ಲಿ ಅಳವಡಿಸ್ತಾ ಬಂದರೆ ಸುಖಪ್ರಾಪ್ತಿ, ದುಃಖ ನಿವೃತ್ತಿ ಖಂಡಿತ ಸಾಧ್ಯವಾಗತ್ತೆ. ಇಷ್ಟು ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಆದಷ್ಟು ಈ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಕಾಮೆಂಟ್ಗಳನ್ನ ಹಾಕಿ. ನಮಸ್ತೆ.